ಹಲೋ ಗಾಯ್ಸ್, ನಮ್ಮ ಅಣ್ಣಂದು ಬೈಕ್ ಕೆಟ್ಟ ನಿಂತೈತ್ರಿ.
ಸರಿ ಬಿಡು,
ಇಲ್ಲಿ ನಿಲ್ಸ್ಯಾನ ಗಾಡಿ.
ಆಯ್ತು ಬಿಡು.
ಪೆಟ್ರೋಲ್ ಎಫ್ಜೆಡ್ ಬೈಕ್ ಅಡ್ಡಾಡ್ಬೇಕು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್.
ನೋಡ್ರಿ ಗಾಯ್ಸ್, ಇವ ಎಫ್ಜೆಡ್ ತಗೊಂಡ್ರು ಹೊರಗಡೆ ಹೋಗಕ ಅವ್ರ ಮನ್ಯಾಗ ಯಾವ್ದೋ ಒಂದು ನಿಲ್ಸಿದ ಗಾಡಿ ತೊಗೊಂಬಂದು ಸ್ಪ್ಲೆಂಡರ್ ಬೈಕ್ ತೊಗೊಂಬಂದನ, ಅದು ಕರೆಕ್ಟ್ ಕೈ ಕೊಟ್ಟು ಬಿಡೈತಿ. ಗಾಡಿ ಸ್ಟಾರ್ಟ್ ಆಗವಲ್ತ. ನಮ್ಮ ಮೈಯ ನೋಡಿ ಎಂತ ಪರಿ ಎಕ್ರಲಾಡ್ತಾನ ಇವನ ನೋಡ್ಗ. ಲೇ ಎಫ್ಜೆಡ್ ಬೈಕ್
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ತೊಗೊಂದಿಲ್ಲ ತೊಗೊಂದಿಲ್ಲ ಎಫ್ಜೆಡ್ ಬೈಕ್ ಅಡ್ಡಾಡ್ಬೇಕು.
ಅಬ್ಬಬ್ಬಬ್ಬ ಲ್ಯಾಟ್ರಿ. Congratulation brother, congratulation.
ಅದು ತಗೊಂಡು
ಪೆಟ್ರೋಲ್ ಕದ ಐತೆ ಅದ್ರಾಗ.
ಆ
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ.
ಆ ಎದಕ್ಕೆ ಎದಕ್ಕೆ ತೊಗೊಂಡಿ ಅಂತ ಗಾಡಿ?
ಪೆಟ್ರೋಲ್ ಖಾಲಿ ಆಗೈತಿ.
ದೊಡ್ಡ ಗಾಡಿ ಎದಕ್ಕೆ ತೊಗೊಂತಿ? ಪೆಟ್ರೋಲ್ ಖಾಲಿ ಮಾಡ್ಕೆ ಹೆಂಗಿತ್ತಂದ್ರೆ ಎದಾತ ನೋಡ್ರಿ ಈಗ. ನೋಡ್ರಿ ಇಲ್ಲೆಲ್ಲ ದಾರ್ಯಾಗ ಗಾಡಿ ತೊಗೊಂಬಂದು ನಿಂದ್ರಸನ, ನಮಗೆ ಫೋನ್ ಹಚ್ಚನ, ಬರ್ಲಿ ಗಾಡಿ ಚಲೋ ಚಲೋ ಹೋಗಲ್ತಂತಂದು. ನೋಡಿ ಗಾಡಿ ಚಲೋ ಮಾಡಕ್ ಕುಂತ ನಮ್ಮಣ್ಣ ಮಾಡ್ತೊಂಡ್ರಿ ಈಗ ಇನ್ನೊಂದ್ ಎರಡು ಕಿಕ್ನ್ಯಾಗ. ಆತ ಆತ ಗಾಡಿ ಚಲೋ ಆತ. ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಗಾಡಿ ಬರ್ತಾ ಇದೆ. ನಾಷ್ಟ ಮಾಡಿ ಬಂದಾನ? ನಾಷ್ಟ ಮಾಡಿ ಬಂದಿಲ್ಲ? ಹಾ ನೋಡ ಇಲ್ಲಿಗ ಪಿಟ್ ಭಾಳ ಐತೆ.
ಸುಮ್ಮನೆ ತೊಗೊಂಬಂದು ಇದಾಯ್ತು.
ಎದಕ್ ಗಾಡಿ ಅಂತ ಎದಕ್ ತೊಗೊಂಬಂದ್? ನಿನ್ ಎಬ್ಜೆಡ್ ಇತ್ತಿಲ್ಲ, ಎಬ್ಜೆಡ್ ತರ್ಬೇಕಿಲ್ಲ.
ನಮ್ ಕಾಕ ನಿಂದ್ರಿಸಿ ಇದ್ದ ಹಂಗ ತೊಗೊಂಬ ಅಕ್ಕಿ ತೊಗೊಂಬರ್ಬೇಕಂತ ಇವಾಗ ನಮ್ ಕಾಕ.
ಯಾರು ಏನ್ ಹೇಳಿದ್ರ
ನಮ್ಮ ಚಿಕ್ಕಪ್ಪನ ಗಾಡಿ ಅದು, ನನ್ನ ನನ್ನ ವೆಹಿಕಲ್ ಅಲ್ಲ ಅದು. ಪದೇ ಪದೇ ನನಗೆ ಬೇರೆಯವ್ರ ಥರ ನನಗೆ ಇದು ಮಾಡಕ್ಕೆ ಹೋಗ್ಬೇಡಿ ನೀವು, ದಯಮಾಡಿ.
ನೋಡಿ, ಇಂಥವದ ನೋಡ. ತಮ್ಮ ಗಾಡಿ ಇದ್ರ ತಮ್ಮ ಕಾಕನ್ ಗಾಡಿ ಒಟ್ಟು ಗಾಡಿ ಹೊಸ ತಂದಿನಿ, ಆಳ ಬಡ್ದು ಹೊಲಸ ಬಡ್ದು ಧೂಳ ಬಡ್ದು ಅಂತಂದು ಗಾಡಿ ಚಾಲೂ ಮಾಡ್ತಾನೆ.
ಇವಾಗ ಆಕಿ ತೊಗೊಂಬರ್ಬೇಕಾದ್ರಾಗ ಗೋಸ್ವಾಮಿ ಅಲ್ಲೇ ಶುರು ಮಾಡ್ಕೊಂಬರ್ತೀನಿ.
ಬರ್ರಿ ಈ ಗೋಸ್ವಾಮಿ ಟವ್ ಹೆಂಗ್ ಮಾಡ್ತಾನಲ್ಲ ಮಹೇಶ್ವರ್ ಹಂಗ ಟವ್ ಮಾಡ್ತಾರ ಗಾಡಿನ ನೋಡಂ ಬರ್ರಿ. ಹಲೋ ಗಾಯ್ಸ್, ನಮ್ಮ ಅಣ್ಣಂದು ಬೈಕ್ ಕೆಟ್ಟ ನಿಂತೈತ್ರಿ.
ಸರಿ ಬಿಡು,
ಇಲ್ಲಿ ನಿಲ್ಸ್ಯಾನ ಗಾಡಿ.
ಆಯ್ತು ಬಿಡು.
ಅಲ್ಲಿ ತನ ನಾವ ಒಂದು ಸ್ಕ್ರಿಪ್ಟೆಡ್ ಮಾಡ್ಬೇಕಂದ್ರೆ ಅಲ್ಲಿ ತನ ದಬ್ಕೊಂಡ್ ಹೋಗ್ಕೊಂಡ್ ನಮ್ಮ ಅಣ್ಣ ಗಾಡಿ. ನಾವು ಆಮೇಲೆ ಲೋಕಿ ಗೋಸ್ವಾಮಿ ಹೆಂಗೆ ಬೈಕ್ ತೊಗೊಂಬರ್ತಾನ ಆ ಥರ ಬೈಕ್ ತೊಗೊಂಬಂದು ಟವ್ ಮಾಡಿ ಟವ್ ಮಾಡತ್ತಾರ. Helping nature
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ.
ನೋಡಿ ಗಾಯ್ಸ್, ಇವಾಗ ಹೋಗ್ತಾನೆ ನೋಡಿ ನಮ್ಮ ಅಣ್ಣ. ನಡ್ಲೆ, ನಾ ಬರ್ತೀನಿ ನಿಂದ. ಹಾಯ್ ಗಾಯ್ಸ್, ನಮಸ್ಕಾರ. ನಾವು ಇವತ್ತು ಹಂಗೆ ಹೊರಗಡೆ ಹೋಗ್ತಾ ಇದ್ದೀವಿ. ನೋಡ್ಕೊಳ್ಳಿ, ವ್ಯೂ ನೋಡ್ಕೊಳ್ಳಿ. ಹಂಗೆ ಕೊಡೋಣ ಅಂತ ಹೋಗಿ ಬರೋಣ ಅಂತ ಹೊಂಟೀವಿ. ನೋಡೋಣ ಬರ್ರಿ. ಇಲ್ಲಿ ಯಾರೋ ಬೈಕ್ ತೊಗೊಂತ ಬೇರಲ್ಲ
ಓ ಅಶೋಕ್,
ಅಣ್ಣ. ಏನಾಯ್ತು ಬೈಕ್? ಏನಾಯ್ತು?
ಏನಾಯ್ತು?
ಪೆಟ್ರೋಲ್ ಖಾಲಿ ಐತೆ? ಪೆಟ್ರೋಲ್ ನಮ್ಮ ಹತ್ರ ಏನಿಲ್ಲ. ಯಾಕೆ ಬೈಕ್ ಸ್ಟಾರ್ಟ್ ಆಗೋಲ್ತಾನ?
ನಾನು ದೇವ್ರಣ್ಣ ಎಷ್ಟು ತಡ್ದೆ ಅಂದ್ರೆ ಬೇಡ ಬೇಡ ಅಂದೆ. ನಮ್ಮ ಬೇಡಣ್ಣ, ಅವ್ರ ಮಟ್ಟಕ್ಕೆ ನಾವ್ ಇಳಿಯೋದು ಬೇಡ ಅಂತ ನಾನು ಎಷ್ಟೋ ತಡ್ದೆ ಅಣ್ಣ. ನಾನು ಮನ್ಸಾರ ಹೇಳ್ತಾ ಇದ್ದೀನಿ, ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ. ಇನ್ನೊಂದು ಯಾರನ್ನ ಕೇಳ್ಬೋದು ನೀವು, ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ.
ಬೈಕ್ ಸ್ಟಾರ್ಟ್ ಆಗೋಲ್ತ ನೋಡಮ್ ನೋಡಿ, ಏನಾಯ್ತು ನೋಡಮ್ ನೋಡಿ. ಬೈಕ್ ಸ್ಟಾರ್ಟ್ ಆಗೋಲ್ತ ನೋಡಮ್ ನೋಡಿ, ನೋಡಮ್ ನೋಡಿ. ಸೈಡ್ ಸೈಡ್ ನೋಡಮ್, ಸೈಡ್
ಸೈಡಿಗೆ ಮಾಡ್ಕೊಳ್ಳಿ, ಟ್ರಾಫಿಕ್
ಸೈಡ್ ಸೈಡ್.
ಟ್ರಾಫಿಕ್ ಆಗುತ್ತೆ, ಸೈಡಿಗೆ ಹಾಕೊಳ್ಳೋಣ.
ಏನ್ ಪೆಟ್ರೋಲ್ ಖಾಲಿ ಐತಾ? ಚೆಕ್ ಮಾಡ್ಬೇಕಿಲ್ಲ? ಅಲ್ಲಾಡ್ಸ್ ಒಂದ್ಸಲ ಪೆಟ್ರೋಲ್ ಐತಿಲ್ಲ ನೋಡಮ್.
ನೋಡೋಣ ಅಲ್ಲಿ.
ಆಫ್ ಮಾಡು.
ಹೋಗಿ ಸೈಡಿಗೆ ಹಾಕೊಳ್ಳಿ, ಟ್ರಾಫಿಕ್ ಆಗುತ್ತೆ. ಟ್ರಾಫಿಕ್ ಏನಿಲ್ಲ, ಟ್ರಾಫಿಕ್ ಆಗುತ್ತೆ, ಸೈಡಿಗೆ ಹಾಕೊಳ್ಳಿ.
ಪೆಟ್ರೋಲ್ ಇರ್ಲಾರ ಗಾಡಿ ಎದಕ್ಕೆ ತೊಗೊಂಡ್ ಹೋಗಿದ್ದಿ ನೀನು? ಹಾ, ಪೆಟ್ರೋಲ್ ಇರ್ಲಾರ ಗಾಡಿ ಎದಕ್ಕೆ ತೊಗೊಂಡ್ ಹೋಗಿದ್ದಿ? ಬಾ ಬಾ, ನಾವು ಟೌ ಮಾಡ್ತೀವಿ, ನೀ ಹಿಡ್ಕ ಬಾ.
ಹಳೆ ಗಾಡಿ.
ಅತ್ಲೆ ತಡಿ ತಡಿ ಅಣ್ಣ, ನಾವು ಟೌ ಮಾಡ್ತೀವಿ ತಡಿ ಅಲ್ತಾನ.
ಫೋಟೋ ತಗೊಂಡು ಏನ್ ಮಾಡ್ತೀರಿ ಸಾ?
ಫೋಟೋ ಏನ್ ಮಾಡೋದ? ಬನ್ನಿ ನೀವು.
ನಡ್ರಿ ನೀವು, ನಮ್ಮ ಊರಳಿಕ ನಾ ಬತ್ತೀನಂತೆ.
ಬನ್ನಿ ಫಸ್ಟ್.
ನಡ್ರಿ ನೀವು, ನಾನು.
ಆಯನ್ ಆಯನ್ ಇಲ್ಲೇ ಇವ್ರು, ಇಲ್ಲೇ ಇಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಪೆಟ್ರೋಲ್ ಬಂಕ್ ಹೋಗಿ ಒಂದು ಲೀಟ್ರ್ ಪೆಟ್ರೋಲ್ ತಗೊಂಬಂದು ಇವ್ನ್ ಕೊಡ್ತೀವಿ ಗಾಯ್ಸಿ ಸದ್ದು. ಪೆಟ್ರೋಲ್ ಗಾಡಿ ತಗೊಂಡ್ ಯಾವ್ದಕ್ಕೆ ಹೊಂಟಿದ್ದೆ? ಆ ನೋಡ, ಸ್ಟಾರ್ಟ್ ಮಾಡ್ತಾನ, ಸ್ಟಾರ್ಟ್ ಆಗುವಲ್ತ. ಸೌಂಡ್ ಕೇಳಕ್ ಅಂತಲ್ಲ, ಚಿಕ್ಕ ಗಾಡಿ ಸ್ಟಾರ್ಟ್ ಆಯ್ತು ಗಾಯ್ಸ್, ಹೋಗ್ತಾ ಇದ್ದಾನೆ ಗಾಯ್ಸ್.
ನಮ್ ಲಕ್ಕಿ ಗೈಸ್. ಏ ಚಾಲು ಸಿಡಿಲ್ಲ.
ಲಕ್ಕಿ ಗಾಯ್ಸ್, ನೋಡಿ ಗಾಯ್ಸ್, ಗಾಡಿ ಸ್ಟಾರ್ಟ್ ಆಯ್ತು, ಹೋಗ್ತಾ ಇದ್ದಾನೆ.
ನಾವೆಲ್ಲ ಲಕ್ಕಿ ಗೈಸ್.
ಒಗ್ಗಟ್ಟಿನಲ್ಲಿ ಬಲವಿದೆ ನೋಡ್ರಿ.
ಒಗ್ಗಟ್ಟಿನಲ್ಲಿ ಬಲವಿದೆ.
ಆ ಒಬ್ಬನೇ ಸ್ಟಾರ್ಟ್ ಮಾಡಕ್ ಹೋದ ಗಾಡಿ ಸ್ಟಾರ್ಟ್ ಹಾಕ್ಲಿಲ್ಲ.
ಏರ್ ಒಂದ್ ಏರ್ಸಿ ಸಾಕು, ಏರ್ ಒಂದ್ ಏರ್ಸಿ ಆಮೇಲೆ ದಿಮಾಕ್ ಮಾಡಿ ಅಂತೆ.
ಅವ್ರೊಬ್ಬನೇ ಗಾಡಿ ಸ್ಟಾರ್ಟ್ ಮಾಡಕ್ ಹೋದ, ಗಾಡಿ ಸ್ಟಾರ್ಟ್ ಆಗ್ಲಿಲ್ಲ. ನಾವು ಕೈ ಜೋಡಿಸಿದ್ವಿ. ನೋಡಿ ಗಾಡಿ ಹೆಂಗ್ ಸ್ಟಾರ್ಟ್ ಆಯ್ತು. ಅನ್ಲಕ್ಕಿ ನನ್ನ ಮಗ ಅವನು.
ನೋಡ ಅಲ್ಲಿ ಎಫ್ ಜೆಡ್ ಕಾಡ್ತಾ ಇದೆ. Thanks guys,
ಬಾಯ್ ಬಾಯ್, ಮತ್ತೆ ಸಿಗೋಣ, ಬಾಯ್ ಬಾಯ್.
love you.
ನಿಮ್ಮ ಹೆಸರೇನ?
Ashok teacher.
Okay okay, bye bye.
Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್. ಚಾನಲ್ ಹೆಸರು ಆಮೇಲೆ ಹೇಳ್ತೀವಿ. ಇಟ್ಟಿದ್ದು ಇಲ್ಲ ಇಲ್ಲ, ಹಚ್ಚಿ ಮನೆ ಮುಂದೆ ಹಚ್ಚಿ.
ಸಿಮೆಂಟ್ ಮಾರ್ತಾನೆ, ದುಡಿತಾ ಇದ್ದಾನೆ ನನ್ನ ಚಿಕ್ಕ ವಯಸ್ಸಿನಾಗ ನೋಡ್ರಿ ಈಗ.
ದುಡಿಬೇಕು, ಉಣ್ಬೇಕು. ನಾವು ಓದ್ ಬರ್ಲಾರ್ದಾರ ಇಂಥದೇ ಕೆಲಸ ಮಾಡ್ಬೇಕು. ಓದ್ದಾರಾದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರ.
ಇದೇ ಅವ್ರ ಅಂಗಡಿ. ಯಾರಿಗಾದ್ರು ಯಾರಿಗಾರು ಸಿಮೆಂಟ್ ಬೇಕಾದ್ರೆ ಇವ್ ಕಾಂಟ್ಯಾಕ್ಟ್ ಮಾಡ್ರಿ. ಮುಂದೆ ನಿನ್ ನಂಬರ್ ಹೇಳಿ ಹೇಳಿ.
ಸ್ಪಾನ್ಸರ್ ಕೆಳಗ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಸಿಮೆಂಟ್ ಅಂಗಡಿ ಲೊಕೇಶನ್ ಲೊಕೇಶನ್ ಹಾಕಿ.
ಸಿಮೆಂಟ್ ಬೇಕಾದ್ರೆ ಇಲ್ಲಿ ನಾಗರಾಳೆ ಬರ್ರಿ. ಒಂದು ಎಲ್ಲ ಸಿಮೆಂಟ್ ಗಿಮೆಂಟ್ ಯಾರು ಬೇಕಾದ್ರೆ ನನಗೆ ಕಾಮೆಂಟ್ ಹಾಕ್ರಿ, ನಾ ಹೇಳ್ತೀನಿ ಎಷ್ಟು ಚೀಲ ಸಿಮೆಂಟ್ ಬೇಕು. ಎಷ್ಟಲೇ ಒಂದ್ ಚೀಲ ಸಿಮೆಂಟ್ಗೆ ಎಷ್ಟಲೇ?
ಗಾಯ್ಸ್, ಇವತ್ತರ ಪೂಜೆ ಆಯ್ತು ಗೈಸ್.
ಶಂಭೋ ಶಂಕರ. ಏ ಇಲ್ಲೇ ನಮ್ಮ ಮನೆಗೆ ಎಷ್ಟು ಸಲ ತಿಂತೀರಿ ಹಂಗ?
ಗೊತ್ತಿಲ್ಲ ನನಗೆ. ನಾನು ಗೊತ್ತಿಲ್ಲದ ಇರೋ ವಿಷಯ ನಾನು ಯಾಕೆ ಮಾತಾಡಲಿ? ನನಗೆ ನನಗೆ ಅಲ್ಲಿ ಏನೇ ನಡೀತೇವೆ ಅಂತ ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋ ವಿಷಯ ನಾನು ಹೆಂಗಣ ಮಾತಾಡಲಿ?
ಬರ್ರೇ ಇವಂತ್ರ ಹುಟ್ಟ್ಯಾನ ಹುಟ್ಟ್ಯಾನ ನಮ್ಮೂರಾಗ.
ನಮ್ಮ ಮನೆ ದುಡ್ಡು ನಮ್ಮ ಮನೆ
ನಿಂದ ಯಾವ ಊರು?
ಏ, ನಿಂದ ಯಾವ?
ಆನಂದ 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 ಪರಮಾನಂದ.
ನಿಂದ ಯಾವ ಊರು? ಆ, ನಿಂದ ಯಾವ ಊರು? ನಿಂದ ಯಾವ ಊರು? ನಿಂದ ಯಾವ ಊರು ಅಣ್ಣ? ಕಲ್ ತೋಲೆ, ಕಲ್ಲು ಕಲ್ ತೋ, ಕಲ್ಲು ತೋ, ಕಲ್ ತೋ.
ಇಲ್ಲೇ ಒಳಗ ನೋಡು. ಒಂದೊಂದ್ ಒಂದೊಂದ್ ಪಾರ್ಟ್ ಇಟ್ಟೈತಲ್ಲ ಈ ಬಳ್ಳ ನಮ್ ನೋಡಿ ಇಟ್ಟಿದ್ ಬಳ್ಳನ.
ಕಲ್ ತೋ. ಗೀಚ್ ಗೀಚ. ಕಲ್ ತಗೊಂಡ್ ಗೀಚ್ಲೆ, ಕಲ್ ತಗೊಂಡ್ ಗೀಚ್ ಗೀಚ್, ಕಲ್ ತಗೊಂಡ್ ಗೀಚ್, ಹಾ ಗೀಚ್ ಗೀಚ್, ಕಲ್ ತಗೊಂಡ್ ಹೋಗಿಬೇಕೇನ?
ಎತ್ತಿ ಚರಂಡಿ ಹೋಗ್ಬಿಡ್ತೀನಿ.
ನೀನ್ ಹೋಗಿಲ್ಲ ಲೇ.
ಚರಂಡಿ ಮಾಡಿಸ್ತೀನಿ.
ಕಲ್ ತಗೋ.
ನಾನು ದೇವ್ರನ್ನ ಎಷ್ಟು ತಡ್ದೆ ಅಂದ್ರೆ ಬೇಡ ಬೇಡ ಅಂದೆ ನಮ್
ಕಲ್ಲು ಕಲ್ ತಗೊಂಡು ಇಲ್ಲಿ ಹೊಡೀರಿ ಈಗ ಮಾಡ್ಲಿ ಬಿಡ.
ನಂದು ಹೋದ ರೇಟ್ ಹೋಗ್ತಾನ ಅರ್ಧ, ಒಂದ್ ಅರ್ಧ ಹೋಗಲ್ಲ ನಂದ್ ಆಟ.
ಇವ ನೋಡ್ರಿ ಈಗ ಪೆಟ್ರೋಲ್ ಖಾಲಿ ಮಾಡ್ಕೊಂಡ್ ತಂದ ಎಫ್ಜೆಡ್ ಗಾಡಿ ಇದ್ರು ಪೆಟ್ರೋಲ್ ಖಾಲಿ ಮಾಡ್ಕೊಂಡ್ ಎಫ್ಜೆಡ್ ಗಾಡಿ ತಗೊಂಡ್ ಹೋಗಿಲ್ಲೇ ತಂದು ಅವ್ರ ಕಾಕಂಗ್ ಗಾಡಿ ತಗೊಂಡ್ ಹೋಗ್ಯಾನ. ಏನಾಯ್ತು ಸರ್?
ಅನ್ಕೊಂತೀವಿ ಸರ್, ಕೆರಿಯರು, ಸಾಧನೆ, ನೆಂಟರು, ಬ್ಲಡ್ ಇದು ಯಾವುದೂ ಇಲ್ಲ ಸರ್. ನನಗೆ ಗೊತ್ತಿರೋ ಪ್ರಕಾರ ಜಗತ್ತಲ್ಲಿರೋ ಗ್ರೇಟೆಸ್ಟ್ ರಿಲೇಶನ್ಶಿಪ್ ಹೆಸರೇ ಕರೆನ್ಸಿ ಸರ್. ಇವತ್ತು ನನಗನ್ಸುತ್ತೆ ಸರ್, ನಿಜವಾಗ್ಲೂ ಸರ್, ಅವಶ್ಯಕತೆ ಸರ್, ಸ್ವಾರ್ಥಿಗಳು ಸರ್, ತುಂಬೋಗ್ಬಿಟ್ಟಿದೆ ಸರ್ ಸಮಾಜ ಸ್ವಾರ್ಥಿಗಳಿಂದ.
ಅಷ್ಟೇ ಹುಡುಗಿ ಕೈ ಕೊಟ್ಟು ಬಿಟ್ಟಾಳ ಅಂತ ಏನಾರು ಹೇಳ್ತಿಲ್ಲ ಸ್ವಲ್ಪ ಹೋಗ. ಹೌದಲ್ಲ?
ನಮ್ ಗ್ಯಾಂಗ್ ಅಲ್ಲಿ ಹ್ಯಾಂಡ್ಸಮ್ ಅಲ್ಲಿ ಆಗ್ಲಿ, ಟ್ಯಾಲೆಂಟ್ ಅಲ್ಲಿ ಆಗ್ಲಿ, ಬ್ಯೂಟಿ ಆಗ್ಲಿ, ಇವನೇ ತಾನೇ ಫಸ್ಟ್. ಪ್ರೀತು ಹೌದು ಅಲ್ವಾ? ಹೌದು ಅನ್ಕೋ.
ನೋಡ್ರಿ ಚಲೋ ಬೆಳೆ ಅಷ್ಟೇ ಹುಡುಗಿ ಕೈ ಕೊಟ್ಟಾಳ, ಹೆಂಗ್ ಅನ್ಸ್ಬೋದು ನೀನು? ಆಗ ಅಳ ಕುಂತ ನೋಡ್ರಿ, ಕಣ್ಣು ಗಿಣ್ಣು ಎಲ್ಲ ಮಾನಸಿಕ ಏನ.
ಹುಡುಗಿ ಇದ್ರಲ್ಲ ಅಳಕ್ ನಾನು.